ಲಕ್ಷ್ಮಣ್ ಸವದಿ ಅವರ ಹೇಳಿಕೆ ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಸವದಿ ಅವರು ಮಾತನ್ನು ಕೇಳಿ ಇಬ್ಬರು ಪ್ರಮುಖ ನಾಯಕರು ಹುಚ್ಚರಾಗಿದ್ದಾರೆ ಎಂದು ಹೇಳಲಾಗುತ್ತಿತ್ತು. ಇದು ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾಗಲು ನಾನು ಆಸೆ ಪಟ್ಟಿಲ್ಲ ಎಂದು ಸವದಿ ಹೇಳಿದ್ದಾರೆ. ಆದರೆ ಅವಕಾಶ ಸಿಕ್ಕರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಲು ಸಿದ್ಧ ಎಂದು ಹೇಳಿದ್ದಾರೆ. ಇದು ಅವರ ರಾಜಕೀಯ ಚಾಣಾಕ್ಷತೆಯನ್ನ ಎತ್ತಿ ತೋರಿಸುತ್ತದೆ. ಇದೇ ವೇಳೆ ಕಳೆದ ಕೆಲವು ದಿನಗಳ ಹಿಂದೆ ಬೆಂಗಳೂರಿನ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಮನೆಯಲ್ಲಿ ನಡೆದ ಚರ್ಚೆಯಲ್ಲಿ ನಾನು ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷನಾಗುತ್ತೇನೆ ಎಂದು ಹೇಳಿದ್ದೆ. ಆದರೆ ಅಥಣಿಯಲ್ಲಿ ಕುಳಿತು ನಾನು ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಲ್ಲ ಎಂದು ಹೇಳುತ್ತಿದ್ದಾರೆ ಎನ್ನಲಾಗಿದೆ. ರಾಜಕೀಯದಲ್ಲಿ ಸಿಕ್ಕ ಅವಕಾಶಗಳನ್ನು ಹೇಗೆ ಬಳಸಿಕೊಳ್ಳಬೇಕು ಎಂಬುದಕ್ಕೆ ಇದು ಉತ್ತಮ ಉದಾಹರಣೆಯಾಗಿದೆ. ಒಂದು ವೇಳೆ ಅವಕಾಶ ಸಿಕ್ಕರೆ ಜಿಗಿದು ಬರುತ್ತಾರೆ ಎಂದು ವಿಶ್ಲೇಷಿಸಲಾಗುತ್ತಿದೆ. ಲಕ್ಷ್ಮಣ್ ಸವದಿ ಅವರ ಮಾತನ್ನ ಕೇಳಿ ಇಬ್ಬರು ಪ್ರಮುಖ ನಾಯಕರು ಹಾಳಾಗಿದ್ದಾರೆ ಎಂದು ಹೇಳಲಾಗುತ್ತಿದೆ. ಸವದಿ ಅವರ ಮಾತನ್ನು ನಂಬಿ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಸಂಸದ ಸ್ಥಾನವನ್ನ ಕಳೆದುಕೊಂಡರೆ, ರಮೇಶ್ ಕತ್ತಿ ಅವರು ಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನವನ್ನು ಕಳೆದುಕೊಂಡರು ಎನ್ನಲಾಗಿದೆ. ಸದ್ಯ ಸವದಿ ಅವರ ಮಾತನ್ನು ಕೇಳಿಕೊಂಡು ಇವರಿಬ್ಬರು ಹುಚ್ಚರಾಗಿದ್ದಾರೆ ಎಂದು ರಾಜಕೀಯ ವಲಯದಲ್ಲಿ ಗುಸುಗುಸು ಕೇಳು ಬರುತ್ತಿದೆ. ಇನ್ನು ಇಂಥ ಭಯಾನಕ ಮನುಷ್ಯ ತಾನು ಎಲ್ಲಿ ಕೆಟ್ಟದಾಗಿ ಮಾತನಾಡುವುದಿಲ್ಲ ಎಂದು ಬೆಳಗಾವಿ ಜಿಲ್ಲೆಯ ಅಥಣಿಯಲ್ಲಿ ರಮೇಶ್ ಜಾರಕಿಹೊಳಿ ವ್ಯಂಗ್ಯವಾಡಿದ್ದಾರೆ. ಇದು ಸವದಿ ಅವರು ರಾಜಕೀಯ ನಡೆಗಳನ್ನ ಕುರಿತು ಮಾಡಿದ ಟೀಕೆಯಾಗಿದೆ. ಒಟ್ಟಾರೆಯಾಗಿ ಸವದಿ ಅವರ ಹೇಳಿಕೆಗಳು ಬೆಳಗಾವಿ ಜಿಲ್ಲೆಯ ರಾಜಕೀಯದಲ್ಲಿ ಹೊಸ ತಿರುವು ನೀಡುವ ಸಾಧ್ಯತೆಗಳಿವೆ. ಮುಂದಿನ ದಿನಗಳಲ್ಲಿ ಈ ಬೆಳವಣಿಗೆಗಳು ಯಾವ ಸ್ವರೂಪ ಪಡೆಯುತ್ತವೆ ಎಂಬುದನ್ನು ಕಾದು ನೋಡಬೇಕಿದೆ.
ಇಂಥ ಕಲಾಕಾರದ ಲಕ್ಷ್ಮಣ್ ಸವದಿ ಅವರು, ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಇಂಥ ಕಲಾಕಾರದ ಲಕ್ಷ್ಮಣ್ ಸವದಿ ಅವರು, ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಮತ್ತೀಗ ಭಾಳ ಭಾಳ ಹೇಳ್ತಾನ ನಾವು. ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಓದ್ನಿ, ಅದು ನಾನೇ ಡಿಸಿ ಆಕಾಂಕ್ಷೆ ಅಲ್ಲ, ಸಿಕ್ಕರೆ ಪಂಚಾಯತಿ ಚೇರ್ಮನ್ ಹಾಕೋಣ. ಸಿಕ್ಕರೆ ಡಿಸಿ ಬ್ಯಾಂಕ್ ಹಾಕೋಣ, ನಾಳೆ ಜಿಗಿದ್ ಬರ್ತಾನ ನಾವು. ಜಾರಕಿಹೊಳಿ ಮನ್ಯಾಗ ಬಂದು ಕಾಲ್ ಕುಣ್ತಾ ಕುಣ್ತಾನ ನಾವು. ನಾ ಮೊನ್ನೆ ಡಿ ಕೆ ಶಿವಕುಮಾರ್ ಮನ್ಯಾಗ ಏನಂದ್ರೆ, ಒಬ್ರು ಮುಂದೆ ಅಂದತ್ತ ಮೊನ್ನೆ, ಏ ನಾನು ಅಧ್ಯಕ್ಷ ಹಾಕಂತ ಹೇಳಿದಂತ. ಅಲ್ಲಿ ಇಲ್ಲಿ ಬಂದ ಪೇಪರ್ಸ್ ಕೊಡ್ತಾನು, ನಾನು ಅಧ್ಯಕ್ಷ ಆಕಾಂಕ್ಷಿಲ್ಲ, ಸಿಕ್ಕರೆ ಮೊದಲು ಜಿಗಿದ್ ಬರ್ತಾನ ನಾವು. ಇವತ್ತು ರಾಜ್ಯದಾಗ ಏನಾರ ಅವ್ನ ಮಾತು ಕೇಳಿ ಹಾಳಾದವ. ನಮ್ಮ ಜೊಲ್ಲೆ ಸಾಹೇಬ್ MP ಕಳ್ಕೊಂಡು ಮಾತು ಕೇಳಿ, ಲಕ್ಷ್ಮಣ ಸವದಿ ಮಾತು ಕೇಳಿ, ನಮ್ಮ ರಮೇಶ್ ಕತ್ತಿ ಡಿಸಿ ಬ್ಯಾಂಕ್ ಕಳ್ಕೊಂಡು ಲಕ್ಷ್ಮಣ ಸವದಿ ಮಾತು ಕೇಳಿ. ಸರಿಯಾಗಿ ನಮ್ಮ ಜೊತೆ ಅವರು ಇವಾಗ ಏನೋ ಕರ್ಕ ಅವ್ರು ಏನೋ ಕರ್ಕ ಪಾಪ ಈಗ ಅವ್ನು ಹುಚ್ಚಾಗಿದಾರಲ್ಲ, ಲಕ್ಷ್ಮಣ ಸವದಿ ಮಾತು ಕೇಳಿ ಇಬ್ಬರು ತಲೆ ಹಿಡ್ಕೊರು. ಅಂತ ಡೇಂಜರ್ ಮನುಷ್ಯ ಅದಾನು. ತಾತ ಮತ್ತು ಸುದ್ದಾರ್ತಾನೆ, ಎಲ್ಲೂ ಮಾತಾಡ ಕೆಟ್ಟ ಶಬ್ದ ಎಲ್ಲೂ ಎಲ್ಲ ಮಾತಾಡಿಸ್ತಾನು, ಮತ್ತು ಚಂದ ಮಾತಾಡ್ಕೊಂಡು ರಾತ್ರಿ ಚಂದ ಕುಡ್ಕೊಂಡು ನಕ್ಕೊಂತಾನ. ಅದಕ್ಕೆ ದಯವಿಟ್ಟು ನೀವು ಭಾಳ ಈ ಬ್ಯಾಂಕ್ DC bank election.
ಮಹೇಶ್ ಕುಮಟೆ ಬಿದ್ದಿರ್ಬೋದು. ಈ ಅಥಣಿ ಭಾಗ ಡೈರೆಕ್ಟರ್ ಅವರ. ಇಂಥ ಕಲಾಕಾರದ ಲಕ್ಷ್ಮಣ್ ಸವದಿ ಅವರು. ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಮತ್ತೀಗ ಬಾಬಾ ಹೇಳ್ತಾನ ನಾವು ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಓದ್ನಿ ಅದು ನಾನೇ ಡಿಸಿ ಆಕಾಂಕ್ಷೆ ಅಲ್ಲ, ಸಿಕ್ಕರೆ ಪಂಚಾಯತಿ ಚೇರ್ಮನ್ ಹಾಕೋಣ. ಸಿಕ್ಕರೆ ಡಿಸಿ ಬ್ಯಾಂಕ್ ಹಾಕೋಣ. ನಾಳೆ ಜಿಗದ್ ಬರ್ತಾನ ನಾವು ಜಾರಕಿಹೊಳಿ ಮನ್ಯಾಗ ಬಂದು ಕಾಲ್ ಕುಣ್ತಾ ಕುಣ್ತಾನ ನಾವು. ನಾ ಮನೆ ಡಿ ಕೆ ಶಿವಕುಮಾರ್.